ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನ ನಾವು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ವಿ. ಸೊ ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಸೊ ಹೋಗೋ ದಾರಿ ಮಧ್ಯದಲ್ಲಿ ನಮ್ಮೂರಿನ ವಾತಾವರಣ ಹೇಗಿದೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಸೊ ಏನಂದರೆ ಕಂಟಿನ್ಯೂಸ್ ಆಗಿ ಒಂದು 20 ಡೇಸ್ ತನಕ ಮಳೆ ಹೊಯ್ದಿದ್ರಿಂದ ತುಂಬ ಕೆರೆ ಕಟ್ಟೆ ಎಲ್ಲ ತುಂಬ ಹೋಗಿದೆ. ಹಾಗೆಯೇ ಸುತ್ತಮುತ್ತ ನೆಟ್ಟಿರುವಂಥ ಗದ್ದೆಗಳೆಲ್ಲ ನೋಡಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಕಡೆ ಎಲ್ಲ ಗದ್ದೆ ಜಾಸ್ತಿ, ತುಂಬ ಜಾಸ್ತಿ ಅಂತ ಏನಿಲ್ಲ, ಒಂದು ತಕ್ಕ ಮಟ್ಟಿಗೆ ಬೆಳೀತಾರೆ. ಸೊ ಗದ್ದೆಗಳನ್ನ ನೋಡ್ತಾ ಇರ್ಬೋದು, ಗದ್ದೆ ಎಲ್ಲ ಯಾವ ರೀತಿ ಇದೆ ಅಂದರೆ ನಾಟಿ ಮಾಡುವಂಥ ಗದ್ದೆ, ಭತ್ತದ ಗದ್ದೆಗಳು ಹೇಗಿದೆ ಅಂತ ನೋಡ್ತಾ ಇರ್ಬೋದು. ಅಷ್ಟು ನೀಟಾಗಿದೆ. ಕೆಲವೊಂದು ಕಡೆ ಏನಂದರೆ ನಾವು ಎಲ್ಲಿಂದ ಎಲ್ಲಿ ತನಕನೂ ಕಣ್ಣಿನ ನೋಟ ಎಲ್ಲಿವರೆಗೂ ಕಾಣಿಸುತ್ತೋ ಸೊ ಅಲ್ಲಿ ತನಕನೂ ಗದ್ದೆಗಳನ್ನೇ ಮಾಡ್ತಾರೆ ಕೆಲವೊಂದು ಸೈಡು. ಬಟ್ ನಮ್ಮ ಕಡೆಯಲ್ಲಿ ಜಾಸ್ತಿ ಗದ್ದೆಗಿನ್ನ ಅಡಿಕೆ ತೋಟ, ತೆಂಗಿನ ತೋಟ, ಹಾಗೆಯೇ ಶುಂಠಿ, ಆಲೂಗಡ್ಡೆ ಈ ಥರ ಬೆಳೆಯೋದು ಹೊಲಗಳು ಜಾಸ್ತಿ, ಗದ್ದೆಗಳು ಅಷ್ಟಿಲ್ಲ. ಸೊ ಇರೋದ್ರಲ್ಲಿ ಅದು ರೋಡ್ ಸೈಡ್ ಅಕ್ಕಪಕ್ಕ ಇರುವಂಥದ್ರಲ್ಲಿ ನೋಡಲಿಕ್ಕೆ ಒಂದು ಚೆಂದ ಕಾಣ್ತದೆ. ಅದಕ್ಕೋಸ್ಕರ ನಾನು ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಈಗ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಹೋಗೋ ದಾರಿ ಮಧ್ಯದಲ್ಲಿ ಅಡಿಕೆ ತೋಟನೂ ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಕೆಲವೊಂದು ಕಡೆ ಅಂದರೆ ಸಕಲೇಶ್ಪುರ ಸೈಡು, ಚಿಕ್ಕಮಂಗ್ಳೂರು ಸೈಡೆಲ್ಲ ತುಂಬಾ ಯಾವ ಮೂಲೆಯಿಂದ ಯಾವ ಮೂಲೆ ತನಕ ನೋಡಿದರೂ ಕೂಡ ಅಡಿಕೆ ತೋಟ ಇರುತ್ತೆ. ಸೊ ಇದು ಬಂದು ನಮ್ಮ ಹೊಳೆ ನರಸೀಪುರ ಹೇಮಾವತಿ ಹೊಳೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇನ್ನೂ ತುಂಬಾ ತುಂಬಿತ್ತು. ಅಲ್ಲಿ ಕಾಣಿಸ್ತಾ ಇರೋವಂಥ ಹಸಿರು ಏನಿದೆ ಅದೆಲ್ಲ ಮುಚ್ಚೋಗಿತ್ತು. ಬಟ್ ಇವಾಗೆಲ್ಲ ಮಳೆ ಕಡಿಮೆ ಆಗಿರೋದ್ರಿಂದ ಮತ್ತೆ ಡೌನ್ ಆಗಿದೆ, ನೀರು ಸ್ವಲ್ಪ ಕಡಿಮೆ ಆಗಿದೆ. ಸೊ ಆದರೂ ನಮ್ಮ ಹೊಳೆ ನರಸೀಪುರ ಅಂದ ತಕ್ಷಣ ನೆನಪಿಗೆ ಬರೋದು ಹೇಮಾವತಿ ಹೊಳೆ. ಸೊ ಹಾಗೆಯೇ ನಾವು ಆ ಡ್ಯಾಮ್ ದಾಟಿ ಅಂದರೆ ಏನಿದೆ ಹೊಳೆ ದಾಟಿ ಮುಂದೆ ಬಂದ ತಕ್ಷಣ ಪೆಟ್ರೋಲ್ ಬಂಕ್ ಕಾಣ್ತು. ಸ್ವಲ್ಪ ಗಾಡಿನಲ್ಲಿ ಪೆಟ್ರೋಲ್ ಖಾಲಿಯಾಗಿರೋದ್ರಿಂದ ಊರಿಗೆ ಹೋಗಿ ಮತ್ತೆ ವಾಪಸ್ ಮನೆ ಬರೋ ತನಕನೂ ಪೆಟ್ರೋಲ್ ಅವಶ್ಯಕತೆ ಇತ್ತು. ಸೊ ಅದಕ್ಕೋಸ್ಕರ ಪೆಟ್ರೋಲ್ ಹಾಕಿಸ್ಕೊಳ್ಳೋಕೆ ಹೋಗ್ತಾ ಇದ್ದೀವಿ. ಹಾಕಿಸ್ಕೊಂಡು ನಂತರ ನಾವು ಹೊರಟ್ವಿ ಊರ ಕಡೆ. ಪ್ರತಿ ಸಲ ಹೋಗುವಾಗ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ವಿ, ಮೇಲ್ಗಡೆ ಹೋಗ್ತಾ ಇದ್ವಿ. ಬಟ್ ಈಗ ಅಂದರೆ ಅಂಡರ್ ಗ್ರೌಂಡಲ್ಲಿ ಹೋಗ್ತಾ ಇದ್ವಿ, ಅಂಡರ್ ಗ್ರೌಂಡಲ್ಲಿ ಹೋಗ್ತಾ ಇದ್ವಿ. ತುಂಬ ದಿನ ಆಯಿತು ಈ ಅಂಡರ್ ಗ್ರೌಂಡಲ್ಲಿ ಹೋಗಿ, ಅದಕ್ಕೋಸ್ಕರ ಇದು ಕೂಡ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಬೆಂಗಳೂರಿನಲ್ಲಿ ಅಲ್ಲಲ್ಲೇ ಅಂಡರ್ ಗ್ರೌಂಡ್ಗಳು ಇರೋದು ಕೇಳಿ ನೋಡಿದ್ದೀವಿ. ಬಟ್ ಹೊಳೆ ನರಸೀಪುರದಲ್ಲಿ ಇದು ಒಂದೇ ಇರೋದು, ಅಂಡರ್ ಗ್ರೌಂಡ್ ಪಾಸಿಂಗ್ ಇರೋದು ಇದೊಂದೇ. ಸೊ ಅದಕ್ಕೋಸ್ಕರ ಇದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಏನಕ್ಕೆ ಹೋಗ್ತಾ ಇದ್ದೀವಿ ಊರಿಗೆ ಅಂತ ಹೇಳಿದರೆ, ನಮ್ಮ ಅಕ್ಕಂದು ಡೆಲಿವರಿ ಆಗಿದೆ. ಅದಕ್ಕೆ ಅದು 9 ಮಂತ್ಸಿಗಲ್ಲ, ಓನ್ಲಿ 7 ಮಂತ್ಸಿಗೇ ಡೆಲಿವರಿ ಆಗಿದೆ. ಅಂದರೆ 7 ತಿಂಗಳಿಗೇ ಡೆಲಿವರಿ ಆಗಿದೆ. ಪಾಪು ಹುಟ್ಟಿ ಒಂದು 2 ಮಂತ್ಸ್ ಆದರೂ ಕೂಡ ನಾವು ಹೋಗಲಿಕ್ಕೆ ಆಗಿರಲಿಲ್ಲ ಬೇರೆ ಕೆಲಸಗಳಿಂದ, ಹಾಗೆ ಮನೆ ಕೆಲಸ, ನಮಗೆ ಸಂಬಂಧಪಟ್ಟಿರುವಂಥ ಬೇರೆ ಬೇರೆ ಕೆಲಸಗಳಿರೋದ್ರಿಂದ ನಾನು ಟೈಮೇ ಸಾಕಾಗಿರಲಿಲ್ಲ ಹೋಗಲಿಕ್ಕೆ, ಅದಕ್ಕೋಸ್ಕರ ಹೋಗೇ ಇರಲಿಲ್ಲ. ಈಗ 2 ತಿಂಗಳು ನಂತರ ಹೋಗ್ತಾ ಇದ್ದೀವಿ. ಹೋಗುವಾಗ ಹಾಗೆ ಹೋಗ್ಲಿಕ್ಕಾಗೋದಿಲ್ಲಲ್ಲ, ಹಾಗಾಗಿ ಪಾಪಗೊಂದು ಜೊತೆ ಬಟ್ಟೆ ತಗೊಂಡೋಗೋಣ ಅನ್ನೋದಕ್ಕೋಸ್ಕರ ಆ ಶಾಪಿಂಗ್ ಮಾಡೋದಿತ್ತು ಪಾಪಗೋಸ್ಕರ. ಅದಕ್ಕೋಸ್ಕರ ನಾವು ಮಾರ್ಕೆಟ್ ಮಾರ್ಗವಾಗಿ ಹೋಗ್ತಾ ಇದ್ದೀವಿ. ಅಂದರೆ ಮಾರ್ಕೆಟ್ ಮಧ್ಯದಲ್ಲಿ ಹೋಗಿ ಯಾವುದಾದ್ರೂ ಬಟ್ಟೆ ಅಂಗಡಿಯಲ್ಲಿ ಒಂದು ಜೊತೆ ಬಟ್ಟೆ ತಗೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇದೇನಿದೆ ಅಂಗಡಿ, ಅದು ಸೊ ಅಂಗಡಿ ಒಳಗಡೆ ಹೋದಾಗ ಅಲ್ಲಿ ನಮಗೆ ಏನೇನೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇತ್ತು ಅದು. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಕೂಡ ಮಾಡ್ಕೊತಾ ಇದ್ದೀನಿ. ಅಂಗಡಿ ಒಳಗಡೆ ಹೋದ ತಕ್ಷಣ ಪಾಪುಗೆ ಒಂದು 2 ತಿಂಗಳು ಏಜ್ ಇರೋವಂಥ ಮಕ್ಕಳಿಗೆ ಬಟ್ಟೆ ತೋರಿಸಿ ಅಂತ ಹೇಳಿದ್ವಿ. ಸೊ ಅವರು ಕೆಲವೊಂದು ಬಟ್ಟೆಗಳನ್ನ ತೆಗೆದು ಹಾಕ್ತಾಯಿದ್ರು. ಯಾವ ಕಲರು ಕೂಡ ನಮಗೆ ಇಷ್ಟ ಆಗ್ತಾ ಇರಲಿಲ್ಲ. ಇದೊಂದು ಚೆನ್ನಾಗಿತ್ತು, ಬಟ್ ನಾವು 2 ತಿಂಗಳು ಪಾಪು ಕೇಳಿದರೆ ಅವರು ಆಲ್ರೆಡಿ 1 ವರ್ಷದ ಪಾಪು ಕೊಡ್ತಾಯಿದ್ರು. ಆ 7 ತಿಂಗಳು ಹುಟ್ಟಿರೋ ಪಾಪು ಇರೋದ್ರಿಂದ ತುಂಬಾ ಸಣ್ಣ ಇದೆ, ಹಾಗೆಯೇ ಚಿಕ್ಕದಾಗಿದೆ. ಸೊ ಅವ್ರು ಕೊಡ್ತಾ ಇರೋ ಸೈಜು ಏನಿದ್ರು ನಾವು ಪಾಪುಗೆ ಏನಾದರೂ ಹಾಕಿದರೆ ಫುಲ್ ಆ ಬಟ್ಟೆನಲ್ಲೇ ಮುಚ್ಚೋಗ್ತಾಯಿತ್ತು. ಪಾಪು ಎಲ್ಲಿದೆ ಅಂತ ಕಾಣ್ತಾನೆ ಇರಲಿಲ್ಲ, ಆ ಥರ ಇತ್ತು. ನಮ್ಮ ಯಜಮಾನ್ರು ಕೂಡ ಒಂದು 4, 5, 6 ಥರದ್ದು ಕೂಡ ಬಟ್ಟೆನ ಸೆಲೆಕ್ಟ್ ಮಾಡಲಿಕ್ಕೆ ಟ್ರೈ ಮಾಡಿದರು. ಯಾವುದೇ ತೆಗೆದ್ರು ಕೂಡ ಮಕ್ಕಳಿಗಾಗುವಂಥ ಬಟ್ಟೆ ತೆಗಿಲಿಲ್ಲ ಅವರು. ಸೊ ಹಾಗಾಗಿ ಬಿಟ್ವಿ ಅಲ್ಲೇ. ಮತ್ತು ನೆಕ್ಸ್ಟ್ ಇನ್ನೊಂದು ಅಂಗಡಿಗೆ ಹೋದ್ವಿ. ಅಲ್ಲಿ ನನಗೆ ತುಂಬ ಇಷ್ಟ ಆಯಿತು. ಈ ಬ್ಲೂ ಕಲರ್ ಹಾಗೆ ಒಂದು ಲೈಟ್ ಗ್ರೀನ್ ಇದೆಯಲ್ವಾ, ಸೊ ಅದು ನನಗೆ ಇಷ್ಟ ಆಯಿತು. ಬಟ್ ನಮ್ಮ ಯಜಮಾನ್ರಿಗೆ ಇದು ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ನಾವು ಗ್ರೇ ಕಲರ್ ಇರೋವಂಥ ಬಟ್ಟೆನ ತಗೊಂಡ್ವಿ. ಅದು ತುಂಬಾ ಚೆನ್ನಾಗಿ ಸೂಟ್ ಆಗ್ತಾಯಿತ್ತು ಅವನಿಗೆ. ಅದಕ್ಕೋಸ್ಕರ ಅದನ್ನೇ ತಗೊಳ್ಳೋಣ ಅಂತ ಪ್ಯಾಕ್ ಮಾಡಿಸ್ಕೊಂಡ್ವಿ. ಪ್ಯಾಕ್ ಮಾಡಿಸ್ಕೊಂಡ ನಂತರ ಬೇಕ್ರಿನಲ್ಲಿ ಏನಾದರೂ ತಗೊಂಡೋಗ್ಬೇಕಲ್ವ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಒಂದು ಬೇಕ್ರಿಗೆ ಹೋಗೋಣ ಅಂತ ಹೋಗಿದ್ವಿ. ಎಲ್ಲೇ ಹೋದರೂ, ಹಳೆ ಬೇಕ್ರಿಗಳಿಗೆ ಹೋದರೂ ಇವಾಗಂತೂ ಫುಡ್ ಪಾಯ್ಸನಿಂಗ್ ತುಂಬಾ. ಯಾಕಂದರೆ ಹಳೆ ಬೇಕ್ರಿ ತುಂಬ ಇರೋದ್ರಿಂದ ಎಲ್ಲರೂ ಹೋಗಿ ಬರ್ತಾರೆ, ಹೆಂಗೆ ಹೋದರೂ ಬರ್ತಾರೆ ಅಂತ ಅನ್ನೋದಕ್ಕೋಸ್ಕರ ಕ್ಲೀನಿಂಗ್ ಅಷ್ಟು ಏನು ಇರಲ್ಲ. ಸೊ ಅದಕ್ಕೋಸ್ಕರ ನಾವು ಹೊಸ್ದಾಗಿ ಹಾಗೆಯೇ ತುಂಬ ಟೇಸ್ಟಿಯಾಗಿ ಮಾಡುವಂಥ ಬೇಕ್ರಿಗೆ ಹೋಗಿದ್ವಿ. ಸೊ ಅಲ್ಲಿ ನಾವು ಏನು ಬೇಕ್ರಿ ಐಟಮ್ಸ್ ಬೇಕು, ಬ್ರೆಡ್, ಬಿಸ್ಕೆಟ್ ಹಾಗೆ ರಸ್ಕ್ ಈ ಥರ ಎಲ್ಲ ತಗೊಂಡು ಹೊರಟ್ವಿ. ಇದು ನಮ್ಮ ಹೊಳೆನರಸೀಪುರ ಜಾತ್ರೆಯಲ್ಲಿ ನಡೆಯುವಂಥ ತೇರಿನ ಬೀದಿ ಅಂತ ಕರಿತೀವಿ. ಸೊ ನೋಡ್ತಾ ಇರ್ಬೋದು, ಶೀಟ್ ಹಾಕಿ ಫುಲ್ ನೆರಳಿನಲ್ಲಿ ನಿಲ್ಲಿಸಿದ್ದಾರೆ ತೇರನ್ನ. ಜಾತ್ರೆಯಲ್ಲಿ ಎಳೆಯುವಂಥ ತೇರನ್ನ ಶೀಟ್ನಲ್ಲಿ ಫುಲ್ ಬಿಸಿಲಲ್ಲಿ ಒಣಗಬಾರ್ದು ಅಂತ ಶೀಟ್ ಕವರ್ ಮಾಡಿ ನೆರಳಲ್ಲಿ ನಿಲ್ಲಿಸ್ತಿದ್ದಾರೆ. ಹಾಗೆಯೇ ನಾವು ಊರ ಕಡೆ ಹೊರಟ್ವಿ. ಇದು ನಮ್ಮ ಮೈಸೂರು ಕ್ರಾಸ್, ಹಳ್ಳಿ ಮೈಸೂರು ಕ್ರಾಸು, ನಮ್ಮ ಊರ ಕಡೆ ತಿರುಗುವಂಥ ರೋಡು. ಈ ರೋಡ್ ಅಕ್ಕಪಕ್ಕ ಸೈಡ್ನಲ್ಲಿ ಫುಲ್ಲು ಬೇಲಿ ಬೆಳ್ಕೊಂಡಿತ್ತು. ನಾವು ಓದುವಂಥ ಟೈಮ್ನಲ್ಲಿ, ಅಂದರೆ 10 ಇಯರ್ಸ್ ಬ್ಯಾಕು. ಬಟ್ ಈಗ 2 ಇಯರ್ಸಿಂದ ಆ ಕಡೆ ಈ ಕಡೆ ಸೈಡ್ ಎಲ್ಲ ಎಷ್ಟು ಚೆನ್ನಾಗಿ ಮಳಿಗೆಗಳಾಗಿದ್ದಾವೆ, ಬೈಕ್ ಶೋರೂಮ್ ಆಗಿದೆ, ಎಲ್ಲ ಆಗಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ಗದ್ದೆ ಏನು ಪಾಳು ಬಿದ್ದಿದೆ. ಈ ಗದ್ದೆಗಳನ್ನ ನಾವು ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಅಮ್ಮ ಮಾಡ್ತಾಯಿದ್ರು. ಅಂದರೆ ಬೇರೆಯವ್ರ ಗದ್ದೆನ ಹೊರಗೆ ತಗೊಂಡು ಮಾಡ್ತಾರಲ್ವ, ವಾರಕ್ಕೆ ನಾವು ಮಾಡ್ಕೊತೀವಿ ಅಂತ. ಸೊ ಆ ಥರ ತಗೊಂಡು ಮಾಡ್ಕೊತಾಯಿದ್ರು. ನಾವು ಇಲ್ಲಿ ಗದ್ದೆ ಇದ್ದರೆ ಇಲ್ಲಿಂದ ಮಿನಿಮಮ್ ನಮ್ಮ ಊರಿಗೆ ಅಂದರು ನಮ್ಮ ಮನೆ ಹತ್ರಕ್ಕೆ ಮಿನಿಮಮ್ 3 ಕಿಲೋಮೀಟ್ರ್ ದೂರ ಇದೆ ಹೊಲ ಮತ್ತು ಮನೆ ಎರಡೂ ಅಂತರದಲ್ಲಿ. ಬಟ್ ನಾವು ಅವಾಗೆಲ್ಲ ಬೈಕ್ಗಳಿರಲಿಲ್ಲ. ಇವಾಗೆಲ್ಲ ಮನೆಯಲ್ಲಿ ಒಂದು ಎರಡು ಬೈಕ್ ಅವಶ್ಯಕತೆ ಇದ್ದೇ ಇರುತ್ತೆ. ಮೊಬೈಲ್ ಫೋನ್ಗಳಂತೂ ಮನೆಯಲ್ಲಿ ಒಂದಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಅನುಕೂಲಸ್ಥರು ಇದ್ದಾರೆ ಅಂದರೆ ಜನಕ್ಕೆ ಒಬ್ಬೊಬ್ಬರು, ಅಂದರೆ ಮನೆ ಮಂದಿಗೆಲ್ಲ ಒಂದೊಂದು ಫೋನ್ ಇದೆ. ಸೊ ಅವಾಗೆಲ್ಲ ನಾವು ಓದುವಂಥ ಟೈಮ್ನಲ್ಲಿ ಫೋನ್ ಇರಲಿಲ್ಲ, ಬೈಕ್ಗಳಿರಲಿಲ್ಲ. ನಾವು ಸ್ಕೂಲ್ಗೆ ಹೋಗುವಂಥ ಟೈಮ್ನಲ್ಲಿ ಕೊಟ್ಟಿದ್ದಂಥ ಸೈಕಲ್ನ ಯೂಸ್ ಮಾಡ್ತಾಯಿದ್ವಿ. ಬಟ್ಟು ಸೈಕಲ್ ಇವಾಗೆಲ್ಲ ಕೊಡ್ತಾನೇ ಇಲ್ಲ ಸೈಕಲ್ನ. ಮುಂಚೆ ಎಲ್ಲ ನಾವು ಓದೋವಂಥ ಟೈಮ್ನಲ್ಲಿ ನಮಗೆ ಸೈಕಲ್ ಸಿಗ್ತಾಯಿತ್ತು. ನಾವು ಅಲ್ಲಿಂದ 3-3.5 ಕಿಲೋಮೀಟ್ರ್ ದೂರದಿಂದನೇ ನಾವು ಏನಾದರೂ ಗದ್ದೆ ನಾಟಿ ಮಾಡ್ತಾ ಇದ್ದಾರೆ ಅಂದರೆ ನಾವು ಊಟ ಹೊತ್ಕೊಂಡು ಬರ್ತಾಯಿದ್ವಿ. ಅಲ್ಲಿಂದ ಬಿಸಿ ಅಡುಗೆನ ತಲೆ ಮೇಲೆ ಹೊತ್ಕೊಂಡು ಬರ್ತಾಯಿದ್ರೆ ಏನಾದರೂ ಪಕ್ಕದ ಇಟ್ಬಿಟ್ಟು ಕೂತ್ಕೊಳ್ಳೋಣ ಅಂದರೆ ಇಳಿಸೋಕ್ಕೂ ಸಹಿತ ಇನ್ನೊಬ್ಬರು ಸಪೋರ್ಟ್ ಬೇಕು. ಅಷ್ಟು ವೆಯ್ಟ್ ಇರುವಂಥ ಊಟನೆಲ್ಲ ತೊಗೊಂಡು ಬರ್ತಾಯಿದ್ವಿ. ನನಗೆ ಈ ಊರಿಗೆ ಹೋಗ್ತಾ ಇದ್ದೀನಿ, ಅದು ನಾವು ಓಡಾಡಿದಂಥ ಜಾಗಗಳೇನಿದೆ ಆ ಜಾಗಗಳೆಲ್ಲ ನೋಡ್ತಾ ಇದ್ದರೆ ನನ್ನ ಹಳೆ ನೆನಪುಗಳೆಲ್ಲ ಬರ್ತಾಯಿತ್ತು, ಮರುಕಳಿಸ್ತಾ ಇತ್ತು. ನನಗೆ ಅನ್ನಿಸ್ತಾ ಇತ್ತು ಆಗ ಈ ನನಗೆ ನೆನಪುಗಳೆಲ್ಲ ಬರ್ತಾ ಇರೋದ್ರಿಂದ ಈ ಸಾಂಗ್ ಸೂಟಬಲ್ ಆಗುತ್ತೆ ಅಂತ. ಯಾವ ಸಾಂಗಪ್ಪ ಅಂದರೆ, ಸವಿ ಸವಿ ನೆನಪು ಸಾವಿರ ನೆನಪು, ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು. ಈ ಸಾಂಗ್ ನಾನು ಫುಲ್ಲು ಮನೆಗೆ ತಲುಪೋ ತನಕನೂ ಇದನ್ನು ಮೆಲುಕು ಹಾಕ್ಕೊಂಡೇ ಹೋದೆ. ಯಾಕಂದರೆ ಪ್ರತಿಯೊಂದು ಜಾಗ, ಪ್ರತಿಯೊಂದು ಗಲ್ಲಿ ಗಲ್ಲಿ, ಪ್ರತಿಯೊಂದು ಮರ ಗಿಡ ಎಲ್ಲನೂ ನಾನು ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅಲ್ಲೆಲ್ಲ ನಾನು ನಿಂತಿದ್ದಂಥ ಜಾಗ, ನಾವು ಆಡಿದಂಥ ಜಾಗ, ನಾವು ಓಡಾಡಿದಂಥ ಜಾಗಗಳೇನಿದೆ ಅದೆಲ್ಲನೂ ನಾನು ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ನಾವು ಇಲ್ಲೆಲ್ಲ ಈ ಥರ ಮಾಡ್ತಾಯಿದ್ವಿ, ಈ ಥರ ಹೋಗ್ತಾಯಿದ್ವಿ, ಆ ಥರ ಎಲ್ಲ ನಾನು ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾಯಿದ್ರೆ ನನಗೆ ಆ ಸಾಂಗು ತುಂಬಾ ಇಷ್ಟ ಆಗ್ತಾಯಿತ್ತು. ಆ ಸಾಂಗೂ ನಾವಿಲ್ಲಿ ಹೋಗ್ತಾ ಇರೋಂಥ ನೆನಪು ಮರುಕಳಿಸ್ತಾ ಇರೋದಕ್ಕೂ ಇದು ಸೂಪರ್ ಸೂಟಬಲ್ ಆಗೋವಂಥ ಸಾಂಗ್ ಇದು. ಇದನ್ನು ಫುಲ್ ಹಾಡಬೇಕು ಅಂತ ಟ್ರೈ ಮಾಡಿದೆ. ಬಟ್ ತುಂಬಾ ಕೆಲಸಗಳ ಮಧ್ಯದಲ್ಲಿ ಅದನ್ನು ಪ್ರಾಕ್ಟೀಸ್ ಮಾಡಲಿಕ್ಕಾಗಲಿಲ್ಲ, ಸಾಂಗ್ ಹೇಳಲಿಕ್ಕಾಗಲಿಲ್ಲ. ನಾನು ನಿಜ ಇದನ್ನು ಏನಂದರೆ ಈ ವಿಡಿಯೋ ಅಪ್ಲೋಡ್ ಆಗಿ 1-2 ಡೇಸ್ ಬ್ಯಾಕ್ನಲ್ಲಿ ನಂತರ ನಾನು ಏನಿದೆ ಆ ಸಾಂಗ್ನ ಫುಲ್ ಪ್ರಾಕ್ಟೀಸ್ ಮಾಡಿ ನಾನು ಹೇಳಬೇಕು ಅಂತ ಇದ್ದೀನಿ. ಯಾಕಂದರೆ ಅಷ್ಟು ಇಷ್ಟ ಆದಂಥ ಸಾಂಗು ನಮ್ಮ ಊರಿಗೆ ಹೋದ್ಮೇಲೆ. ಸೊ ಇದು ಬಂದು ನಮ್ಮ ಹೊಳೆನರಸೀಪುರ ದಾಟಿದ ನಂತರ ನಮ್ಮೂರು ಸಿಗುವಂಥ ಹೊನ್ನಾವರ ಗ್ರಾಮ. ಸೊ ಇದು ನಾನು ಹುಟ್ಟಿ ಬೆಳೆದಂಥ ಗ್ರಾಮ. ಇಲ್ಲಿ ನಾನು ಅಡ್ಡ ದಾರಿನಲ್ಲಿ ಹೋದರೆ ನಮ್ಮ ಮನೆ ಬೇಗ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಬ್ಲೂ ಕಲರ್ ಪೇಂಟಿಂಗ್ ಇರೋಂಥ ಫುಲ್ಲು ದೊಡ್ಡ ಮನೆ ಕಾಣಿಸ್ತಾ ಇದೆಯಾ? ಸೊ ಇದರಲ್ಲಿ ಮೂರು ಪೋರ್ಷನ್ಸ್ ಇದೆ. ಒಂದು, ಎರಡು, ಮೂರು ಪೋರ್ಷನ್ಸ್ ಇದೆ. ಮೂರು ಪೋರ್ಷನ್ಸಲ್ಲೂ ನಮ್ಮ ಅಜ್ಜನಿಗೆ ಮೂರು ಮಕ್ಕಳು, ಗಂಡು ಮಕ್ಕಳು ಏನಿದ್ದಾರೆ ಮೂರು ಮಕ್ಕಳು, ಮೂರು ಮಕ್ಕಳಿಗೂ ಮೂರು ಭಾಗವಾಗಿ ಮನೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಫಸ್ಟ್ ಒಂದು ಸಿಕ್ಕಿದ್ದು ನಮ್ಮ ಲಾಸ್ಟ್ ಚಿಕ್ಕಪ್ಪಂದು, ಮಧ್ಯದಲ್ಲಿ ಸಿಕ್ಕಿದ್ದು ನಮ್ಮ ಎರಡನೇ ಚಿಕ್ಕಪ್ಪಂದು, ಈಗ ಲಾಸ್ಟ್ ಒನ್ನಲ್ಲಿ ಸಿಗೋದು ನಮ್ಮ ಮನೆ. ಸೊ ನಾನು ಹುಟ್ಟಿ ಬೆಳೆದಂಥ ಮನೆ. ಸೊ ಬಂದ ತಕ್ಷಣ ಫುಲ್ ಹ್ಯಾಪಿ ಬಂದ. ಹಾಗೆಯೇ ಒಳಗಡೆ ಬಂದು ಪಾಪು ನೋಡ್ಲಿಕ್ಕೆ ಬಂದಿದ್ವಲ್ವ, ಬಂದು ನೋಡಿದ್ರೆ ಆಲ್ರೆಡಿ ಮಲ್ಕೊಂಡ್ಬಿಟ್ಟಿತ್ತು ಪಾಪು. ನೋಡಿದ್ವಿ, ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡಿದ್ವಿ, ಆದರೆ ನಿದ್ದೆ ಮಾಡ್ತಾ ಇದ್ದಾನೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಲಗಿದೆ ಅಲ್ಲ, ಫುಲ್ ಕವರ್ ಮಾಡಿಬಿಟ್ಟಿದ್ದಾರೆ, ಸ್ವೆಟರು ಟೋಪಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಲ್ಕೊಂಡಿದೆ. ನನಗೆ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾಯಿತ್ತು. ಹಾಗೆಯೇ ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ರಿಟರ್ನ್ ಆದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.